ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂತ್ರಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತಿಸ್ತು ಸತಾಂ. ಹರಿ ಓಂ. ಮರಳಿ ಬಂದ ಹನುಮಂತನನ್ನು ಅವನ ಬಳಗದವರೆಲ್ಲ ಅತ್ಯಂತ ಪ್ರೀತಿಯಿಂದ ತಾವು ಕಿತ್ತು ತಂದ ಹೂ ಹಣ್ಣುಗಳನ್ನ, ಗೆಡ್ಡೆ ಗೆಣಸುಗಳನ್ನ ಕೊಟ್ಟು ಅಭಿನಂದಿಸಿದರು, ಹೊಗಳಿದರು, ಅವನಿಗೆ ನಮಸ್ಕರಿಸಿದರು. ಈ ಸಂದರ್ಭದಲ್ಲಿ ಹನುಮಂತ ಏನು ಮಾತಾಡಿದ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಚೈತನ್ಯ ಅವರು ಹೇಳಿ. ದೃಷ್ಟಾಮಯ ರಾಘವ ವಲ್ಲಭೇತಿ. ಹರಿ ಓಂ.
ಹರಿ ಓಂ ಸರ್.
ಇಲ್ವಾ ಅವರು?
ಇದ್ದಾರೆ ಸರ್.
ಹೇಳಿ.
ನನ್ನ ಹೆಸರು ಕರೆದಿದ್ದ?
ಹೌದು.
ಹಾ, ನಿಮ್ದೇ ಹೆಸರು ಹೇಳ್ಯಾರ.
ಸಾರಿ ಸಾರಿ. ದೃಷ್ಟ್ವಾ ಮಯಾ ರಾಘವ ವಲ್ಲಭೇತಿ, ದೃಷ್ಟ್ವಾ ಮಯಾ ರಾಘವ ವಲ್ಲಭೇತಿ.
ದೃಷ್ಟ್ವಾ ಅಲ್ಲ, ದೃಷ್ಟ.
ಸಾರಿ ಸಾರಿ, ದೃಷ್ಟ.
ನಿಶಮ್ಯ ವಾಯೋಸ್ತನಯಸ್ಯ ವಾಣೀಂ.
ನಿಶಮ್ಯ ವಾಯೋಸ್ತನ ಯಸ್ಯ ವಾಣೀಂ. ನಿಶಮ್ಯ ವಾಯೋಸ್ತನಯಸ್ಯ ವಾಣೀಂ.
ಹೃಷ್ಟಂ ಕಪೀನಾಂ ಕುಲಮುಜ್ಜಗರ್ಜ.
ಹೃಷ್ಟಂ ಕಪೀನಾಂ ಕುಲಮುಜ್ಜಗರ್ಜ. ಹೃಷ್ಟಂ ಕಪೀನಾಂ ಕುಲಮುಜ್ಜಗರ್ಜ.
ಪ್ರತ್ಯುತ್ಪಪಾತಾಲಮುದಗ್ರಮುಪುಚ್ಛಂ.
ಪ್ರತ್ಯುತ್ಪಪಾತಾಳಮುದಗ್ರಪುಚ್ಛಂ. ಪ್ರತ್ಯುತ್ಪಪಾತಾಳಮುದಗ್ರಪುಚ್ಛಂ.
ಹನುಮಂತ ಹೇಳ್ತಾನೆ, ವಾಯೋಃ ತನಯಸ್ಯ ವಾಣೀಂ ಮಯಾ ರಾಘವ ವಲ್ಲಭ ದೃಷ್ಟ. ನಾನು ಸೀತೆಯನ್ನ ನೋಡಿ ಬಂದೆ, ನಾನು ನಮ್ಮ ಒಡೆಯನ ಮಡದಿಯನ್ನ ಕಂಡು ಬಂದೆ ಅಂತ ಹೇಳಿದಾಗ ವಾಯೋಃ ತನಯಸ್ಯ ವಾಣೀಂ ನಿಶಮ್ಯ, ನಿಶಮ್ಯ ಅಂದ್ರೆ ಕೇಳಿ, ಕಪೀನಾಂ ಕುಲಂ ಹೃಷ್ಟಂ, ಕಪಿಗಳ ಗುಂಪು ತಮ್ಮ ಮನೆಯದ್ದೇ ಒಂದು ಹೆಣ್ಣು ಮಗಳನ್ನ ಕಳೆದುಕೊಂಡಾಗ ಮರಳಿ ದಕ್ಕಿದಾಗ ಏನು ಸಂತೋಷ ಪಡ್ತೇವೋ ಅಷ್ಟು ಸಂತೋಷ ಪಟ್ರು. ಯಜಮಾನನ ಮಡದಿ ಅಂತನ್ನುವುದನ್ನ ಮರೆತು ನಮ್ಮ ಮನೆಯ ಹೆಣ್ಣು ಮಗಳೇ ಮರಳಿ ಮರಳಿ ನಮ್ಮ ಮನೆಗೆ ಬಂದಷ್ಟು ಸಂತೋಷ ಪಟ್ರು. ಪ್ರತ್ಯುತ್ಪಪಾತ, ಜೋರಾಗಿ ಇತ್ತಲಿಂದ ಅತ್ತ ಅತ್ತಲಿಂದ ಇತ್ತ ಕುಣಿದಾಡಿದ್ರಂತೆ. ಉಜ್ಜಗರ್ಜ, ಜೋರಾಗಿ ಕಿರುಚಿದ್ರು. ಪುಚ್ಛಂ ಉದಗ್ರ ಪುಚ್ಛಂ, ಎತ್ತರಕ್ಕೆ ಏರಿಸಿದ ಬಾಲವನ್ನ, ಅಂದ್ರೆ ಅದನ್ನ ಬಾಲವನ್ನ ಹಿಡಿದುಕೊಂಡು ಮೇಲಕ್ಕೆ ಮಾಡಿ ಕುಣಿಲಿಕ್ಕೆ ಶುರು ಮಾಡಿದ್ರು ಕಪಿಗಳೆಲ್ಲ. ಉತ್ಪಪಾತ ಅಂದ್ರೆ ಜೋರಾಗಿ ಕುಣಿದ್ರು. ಹೇಗೆ ಕುಣಿದ್ರು ಅಂತಂದ್ರೆ ನಮ್ಮ ಮನೆಯ ಸಂತೋಷ ಮರಳಿ ಬಂತು ಅನ್ನುವಷ್ಟು ಸಂತೋಷದಿಂದ ಕೂಗಾಡಿದ್ರು, ಹಾರಾಡಿದ್ರು, ಬಾಲವನ್ನ ಎತ್ತಿ ಕುಣಿದಾಡಿದ್ರು. ದೃಷ್ಟ ಸ್ತ್ರೀಲಿಂಗ ಪ್ರಥಮ ಏಕ ಕ್ತ ಪ್ರತ್ಯಯಾಂತವಾದ ಶಬ್ದ, ಮಯ ತೃತೀಯ ಏಕ, ರಾಘವ ವಲ್ಲಭೇತಿ, ರಾಘವಸ್ಯ ವಲ್ಲಭ, ರಾಘವಸ್ಯ ವಲ್ಲಭ, ರಾಘವ ವಲ್ಲಭ ಸ್ತ್ರೀಲಿಂಗ ಪ್ರಥಮ ಏಕ ಇತಿ ಅವ್ಯಯ, ನಿಶಮ್ಯ ಲ್ಯಪ್ರತ್ಯಯಾಂತಮವ್ಯಯಂ, ವಾಯೋಃ ಷಷ್ಠಿ ಏಕ, ತನಯಸ್ಯ ಷಷ್ಠಿ ಏಕ, ವಾಣೀಂ ಸ್ತ್ರೀಲಿಂಗ ದ್ವಿತೀಯ ಏಕ, ದೃಷ್ಟಂ ಹೃಷ್ಟಂ ಕ್ತ ಪ್ರತ್ಯಯಾಂತವಾದ ಶಬ್ದ, ಕಪೀನಾಂ ಷಷ್ಠಿ ಬಹುವಚನ ಇಕಾರಾಂತ ಪುಲ್ಲಿಂಗ, ಕುಲಂ ಪ್ರಥಮ ವಿಭಕ್ತಿ ನಪುಂಸಕಲಿಂಗ, ದೃಷ್ಟಂ ಅನ್ನುದು ಅಲ್ಲಿಗೆ ಅನ್ವಯ, ಕುಲಂ ದೃಷ್ಟಂ ಹೃಷ್ಟಂ. ಉಜ್ಜಗರ್ಜ, ಗರ್ಜ ಶಬ್ದೆ ಅದು ಉತ್ ಉಪಸರ್ಗ, ಜಗರ್ಜ ಅನ್ನುದು ಲಿಟ್ ಪ್ರಥಮ ಏಕ, ಪ್ರತಿ ಉತ್ಪಪಾತ ಪ್ರತ್ಯುತ್ಪಪಾತ ಎರಡು ಉಪಸರ್ಗ ಸೇರಿ ಪತಲು ಗತೌ ಅನ್ನುವ ಧಾತುವಿನ ಲಿಟ್ ಪ್ರಥಮ ಏಕ, ಅಲಂ ಚೆನ್ನಾಗಿ, ಉದಗ್ರ ಪುಚ್ಛಂ ಉದಗ್ರಾಣಿ ಪುಚ್ಛಾನಿ ಯಸ್ಯ ತತ್, ಕಪಿಗಳ ಪುಚ್ಛವನ್ನು ಎತ್ತರಕ್ಕೆ ಏರಿಸಿದ ಪುಚ್ಛವನ್ನು ಹಿಡಿದು ಉತ್ಪಪಾತ ಹಾರಾಡಿದುವು. ಸ್ಮಿತಾ ಅವರು ಹೇಳಿ. ಪಿಂಗೇಕ್ಷಣೈರಂಗದ ಶಂಭುಜಾದ್ಯೈಃ.
ಪಿಂಗೇಕ್ಷಣೈರಂಗ ಪಿಂಗೇಕ್ಷಣೈರಂಗ ದಶಂಭುಜಾದ್ಯೈಃ.
ಪೃಷ್ಟಃ ಪುನಶ್ಚಾಧಿಕ ವಿಸ್ತರೇಣ.
ಪೃಷ್ಟಃ ಪುನಶ್ಚಾಧಿಕ ವಿಸ್ತರೇಣ. ಪೃಷ್ಟಃ ಪುನಶ್ಚಾಧಿಕ ವಿಸ್ತರೇಣ.
ಉದಂತಮಾದ್ಯಂತಯುತಂ ನಿವೇದ್ಯ.
ಉದಂತಮಾದ್ಯಂತಯುತಂ ನಿವೇದ್ಯ. ಉದಂತಮಾದ್ಯಂತಯುತಂ ನಿವೇದ್ಯ.
ಪ್ರಶಸ್ಯತೆ ಸ್ಮ ಶ್ವಸನಸ್ಯ ಸೂನುಃ.
ಪ್ರಶಸ್ಯತೆ ಸ್ಮ ಶ್ವಸನಸ್ಯ ಸೂನುಃ. ಪ್ರಶಸ್ಯತೆ ಸ್ಮ ಶ್ವಸನಸ್ಯ ಸೂನುಃ.
ಪಿಂಗೇಕ್ಷಣೈಹಿ, ಪಿಂಗ ಅಂದ್ರೆ ಒಂಥರ ಬೂದು ಬಣ್ಣ, ಪಿಂಗೇಕ್ಷಣೈಹಿ ಬೂದು ಬಣ್ಣದ ಕಂಗಳಿಂದ ಕೂಡಿದಂತಹ ಕಪಿಗಳಿಂದ ಅನೇಕ ಪ್ರಶ್ನೆಗಳು ಬಂದವು. ಏನಾಯ್ತು ಅಲ್ಲಿ, ಏನಾಯ್ತು ಎಲ್ಲ ಬಿಡಿಸಿ ಹೇಳು, ನಮಗೆ ಎಲ್ಲ ಕುತೂಹಲ, ರಾಕ್ಷಸರನ್ನ ನೀನು ಹೇಗೆ ಬಗ್ಗು ಬಡಿದೆ ಅಂತ ಕೇಳಲಿಕ್ಕೆ ನಮಗೆ ಆಸಕ್ತಿ ಜಾಸ್ತಿ ಆಗಿದೆ ಅಂತ. ಶಂಭುಜ ಆದ್ಯೈಹಿ, ಅಂಗದ ಶಂಭುಜಾದ್ಯೈಹಿ. ಇಲ್ಲಿ ಒಂದು ಕನ್ಫ್ಯೂಸ್ ಆಗುದೇನು ಅಂದ್ರೆ, ಶಂಭುಜ ಅಂದ್ರೆ ಯಾರು ಅಂತ. ಶಂಭು ಅಂತನ್ನುವ ಶಬ್ದ ಚತುರ್ಮುಖನಿಗೂ ಇದೆ. ಬೇರೆ ಕಡೆಯಲ್ಲಿ ಬ್ರಹ್ಮಜಾದ್ಯ ಅಂತ ಹಿಂದೆ ಬಂದಿತ್ತು ಒಂದು ಕಡೆ, ಹಿಂದಿನ ಬ್ರಹ್ಮಾತ್ಮಜೋಕ್ತಾ ಅಂತ 54ನೇ ಶ್ಲೋಕದಲ್ಲಿ ಜಾಂಬವಂತ ಬ್ರಹ್ಮಜ ಅಂತ ಬಂದಿತ್ತು. ಅವನನ್ನೇ ಮತ್ತೆ ಇಲ್ಲಿ ಉಲ್ಲೇಖ ಮಾಡುವಾಗ ಶಂಭುಜ ಅಂತ ಉಲ್ಲೇಖ ಮಾಡಿದ್ರೆ ಏನ್ ಅರ್ಥ ಮಾಡ್ಕೊಳ್ಬೇಕು? ನೀವು ಡಿಕ್ಷನರಿ ತೆಗೆದು ನೋಡಿದ್ರೆ, ಕೋಶಗಳನ್ನ ಬಿಡಿಸಿ ನೋಡಿದ್ರೆ, ಶಂಭು ಅನ್ನೋದು ಚತುರ್ಮುಖನಿಗೆ ಮತ್ತೊಂದು ಹೆಸರು. ಶಂಭು ಅನ್ನೋದು ಗುಣವಾಚಕವಾದ ಶಬ್ದ. ಶಂಭವತಿ ಅನೇನ, ಎಲ್ಲರಿಗಿಂತ ಹೆಚ್ಚು ಆನಂದ ಯಾರಿಂದ ಉಂಟಾಗುತ್ತೋ ಅವನು ಶಂಭು. ಪಂಚಮುಖನಿಗೂ ಶಂಭು ಅಂತ ಹೆಸರಿದೆ. ಆದ್ರೆ ಇಲ್ಲಿ ಶಂಭುಜಾದ್ಯೈಹಿ ಅನ್ನುವ ಶಬ್ದದಿಂದ ಬ್ರಹ್ಮಜನಾದ ಜಾಂಬವಂತನೇ ಮೊದಲಾದವರಿಂದ ಅಂತ ಅರ್ಥ. ಪಿಂಗೇಕ್ಷಣೈಹಿ, ಕಂದು ಬಣ್ಣದ ಕಂಗಳಿಂದ ಕೂಡಿದ ಕಪಿಗಳಲ್ಲಿ ಹಿರಿಯನಾದ ಅಂಗದ ಮತ್ತು ಜಾಂಬವಂತರಿಂದ ಹನುಮಂತ ಪ್ರಶ್ನೆಗೆ ಒಳಗಾದ. ಪುನಶ್ಚ ಅಧಿಕ ವಿಸ್ತರೇಣ, ಮತ್ತು ವಿಸ್ತಾರ ಏನಾಯಿತು, ಹೆಚ್ಚಿನದ್ದೇನಾಯಿತು ಘಟನೆ. ಉದಂತಂ ಆದ್ಯಂತಯುತಂ, ಉದಂತ ಅಂದ್ರೆ ಸುದ್ದಿ, ಆದ್ಯಂತಯುತ ಅಂದ್ರೆ ತುದಿಯಿಂದ ಕೊನೆಯ ತನಕ ಏನಾಯಿತು ಅಂತ ಕೇಳಬೇಕು ಅನ್ನೋದನ್ನ ಅವರು ಅಪೇಕ್ಷೆ ಪಟ್ರು. ಆಗ ಹನುಮಂತ ಶ್ವಸನಸ್ಯ ಸೂನು, ಶ್ವಸನ ಅಂದ್ರೆ ಪ್ರಾಣ, ಶ್ವಸನಸ್ಯ ಸೂನು, ಪ್ರಾಣನ ಮಗನಾದ ಹನುಮಂತ ನಿವೇದ್ಯ ಆದ ಘಟನೆಗಳನ್ನೆಲ್ಲ ಬಿಡಿಸಿ ಹೇಳಿ ಪ್ರಶಸ್ಯತೆ ಸ್ಮ, ಅವನು ಒಳ್ಳೆ ರೀತಿಯಿಂದ ಸ್ತುತನಾದ ಕಪಿಗಳಿಂದ. ಯಾವಾಗ ಕಪಿಗಳೆಲ್ಲ ಮುಂದೇನಾಯಿತು, ಏನೇನು ನಡೆಯಿತು ಅನ್ನುವ ಸಂಗತಿಯನ್ನ ಅಂಗದ ಜಾಂಬವಂತನೇ, ಅಂಗದ ಆ ಗುಂಪಿನ ನಾಯಕನಾಗಿದ್ದ, ಜಾಂಬವಂತ ಆ ಇಡೀ ಗುಂಪಿಗೆ ಸಲಹೆ ಸೂಚನೆಗಳನ್ನು ಕೊಡುವ ಹಿರಿಯನಾಗಿದ್ದ. ಹಾಗಾಗಿ ಅವರಿಬ್ರು ಕೂಡ ಕೇಳಿದ ಪ್ರಶ್ನೆಗಳಿಗೆ ಆದ್ಯಂತಯುತಂ ಉದಂತಂ ನಿವೇದ್ಯ, ತುದಿಯಿಂದ ಕೊನೆಯ ತನಕ ಏನಾಯಿತು ಅನ್ನುವ ಸಂಗತಿಗಳನ್ನ ಆ ಜಾಂಬವಂತ ಅಂಗದನಿಗೆ ಮೊದಲಾದ ಕಪಿಗಳಿಗೆ ತಿಳಿಸಿ ಮತ್ತಷ್ಟು ಅವರಿಂದ ಸ್ತುತನಾದ. ಓಹ್, ಇಷ್ಟು ಚೆನ್ನಾಗಿ ರಕ್ಕಸರ ಪಡೆಗಳನ್ನ ನಿಗ್ರಹಿಸಿದೆಯೋ, ಹೀಗೆ ಸೀತೆಯನ್ನ ಧೈರ್ಯ ತುಂಬಿ ರಾಮನ ಬರುವಿಕೆಗಾಗಿ ಆಕೆಯನ್ನ ಕಾಯುವಂತೆ ಮಾಡಿದ್ದೆಯೋ, ರಾವಣನ ಎದೆಗೆ ಸರಿಯಾದ ಏಟನ್ನ ಕೊಟ್ಟು ಅವನ ಹೃದಯ ಭಾಗವೆನಿಸಿದಂತಹ ಲಂಕೆಗೆ ಬೆಂಕಿ ಕೊಟ್ಟು ಬಂದೆಯೋ ಅಂತ ಪ್ರತಿಯೊಂದು ಅವನ ಕಾರ್ಯಭಾರದ ಬಗ್ಗೆ ಸಂತೋಷದಿಂದ ಎಲ್ಲ ಕಪಿಗಳು ಅವನನ್ನ ಹೊಗಳಿದ್ರು. ಹನುಮಂತನಿಗೆ ಈ ಹೊಗಳಿಕೆ ಯಾವುದು ತಲೆಗೆ ಏರಲ್ಲ, ಅವನು ಬಹಳ ಗಂಭೀರ.
ತುಂಬಾ ಗಮನ ಇಟ್ಟು ಪ್ರತಿಯೊಂದು ಕಾರ್ಯಗಳನ್ನು ಮಾಡುವವನು. ಹಾಗಾಗಿ ಅತ್ಯಂತ ಸಮಾಧಾನ ಚಿತ್ತದಿಂದ ಪ್ರತಿಯೊಂದು ಕಾರ್ಯಭಾರ ನಡೆಯುವಾಗ ಹೇಗ್ ನಡೆಯತ್ತೆ ಅನ್ನೋದನ್ನು ಯೋಚಿಸಿಯೇ ಅವನು ಉತ್ತರಿಸ್ತಾ ಇದ್ದಾದ್ರಿಂದ ಅವರ ಪ್ರಶ್ನೆಗಳನ್ನ ಗಮನ ಇಟ್ಟು ಕೇಳಿ ಅವರಿಗೆ ಯಾವ ರೀತಿ ಉತ್ತರ ಕೊಡಬೇಕು ಅಂತ ನೋಡಿ ಉತ್ತರ ಕೊಡ್ತಾ ಬಂದ ಅನ್ನೋದನ್ನು ನಾವು ನೋಡಿದ್ವಿ. ಹಾಗಾಗಿ ಹನುಮಂತನ ಯಾವುದೇ ಕಾರ್ಯಭಾರಗಳು ಕೂಡ ಅದು ಕೇವಲ ಹೇಳಿಕೆಗಾಗಿ ಇರ್ತಿರ್ಲಿಲ್ಲ, ಅದು ಕಾರ್ಯರೂಪಕ್ಕೆ ಬರ್ತಾ ಇತ್ತು ಅನ್ನೋದು ಕಪಿಗಳಿಗೂ ಗೊತ್ತಿತ್ತು. ಅದರ ಮಾತುಗಳನ್ನು ಅವನ ಬಾಯಿಂದ ಕೇಳಿ ಮತ್ತಷ್ಟು ಸಂತೋಷ ಪಟ್ಟವು. ಮುಂದೆ ಮೇಘ ಅವರು ಹೇಳಿ, ಆಲೋಚ್ಯತೆ ಕಾರ್ಯಮಥಾರ್ಯವರ್ಯಾ.
ಆಲೋಚ್ಯತೆ ಕಾರ್ಯಮಥಾರ್ಯವರ್ಯ. ಆಲೋಚ್ಯತೆ ಕಾರ್ಯಮಥಾರ್ಯವರ್ಯ.
ನಿಶ್ಚಿತ್ಯ ಸರ್ವಂ ಹನುಮನ್ಮತೇನ.
ನಿಶ್ಚಿತ್ಯ ಸರ್ವಂ ಹನುಮನ್ಮತೇನ. ನಿಶ್ಚಿತ್ಯ ಸರ್ವಂ ಹನುಮನ್ಮತೇನ.
ಆಶಾಮುದೀಚೀಂ ಪ್ರಯಯುಸ್ತರಂತೋ.
ಆಶಾಮುದೀಚೀಂ ಪ್ರಯಯುಸ್ತರಂತೋ. ಆಶಾಮುದೀಚೀಂ ಪ್ರಯಯುಸ್ತರಂತೋ.
ನಾನಾನಗಾಳೀರ್ನಗರೀರ್ನದೀಶ್ಚ.
ನಾನಾನಗಾಳೀರ್ನಗರೀರ್ನದೀಶ್ಚ. ನಾನಾನಗಾಳೀರ್ನಗರೀರ್ನದೀಶ್ಚ.
ಇಡೀ ಉದಂತವನ್ನ ಕೇಳಿದ ನಂತರ ಅಥ ಆರ್ಯವರ್ಯಾಹ ಕಾರ್ಯಂ ಆಲೋಚ್ಯ. ಆರ್ಯವರ್ಯಾಹ ಅಂದ್ರೆ ಹಿರಿಯರೆಲ್ಲ ಮುತುವರ್ಜಿ ವಹಿಸಿ ಮುಂದೇನು ಅನ್ನುವ ಆಲೋಚನೆಯನ್ನ ಮಾಡಿ ಏನ್ ಮಾಡಬೇಕು ಅಂತ ಹನುಮಂತನನ್ನೇ ಮುಂದಿಟ್ಟುಕೊಂಡು ಅವನ ಅಭಿಪ್ರಾಯದಂತೆ ನಿಶ್ಚಯಗೊಳಿಸಿ ಆಶಾಂ ಉದೀಚೀಂ ಉತ್ತರದ ಕಡೆಗೆ ಹೆಜ್ಜೆ ಹಾಕಿಕೊಂಡು, ಯಾಕಂದ್ರೆ ಕಿಷ್ಕಿಂಧೆ ಇರುವುದು ಉತ್ತರದ ಕಡೆಗೆ, ಕಿಷ್ಕಿಂಧೆಯ ಕಡೆಗೆ ನಾನಾ ನಗಾಳಿ ನಗರಿ ನದೀಶ್ಚ ತರಂತಹ ಪ್ರಯಯುಹು. ಹಲವು ಬಗೆಯ ನಗ ಅಂದ್ರೆ ಪರ್ವತಗಳು, ಅಳಿ ಅಂದ್ರೆ ಸಮೂಹ, ನಾನಾ ನಗಾಳೀಹಿ ಹಲವು ಪರ್ವತಗಳನ್ನ ದಾಟುತ್ತಾ, ನಗರೀಹಿ ಹಲವು ಊರುಗಳನ್ನ ದಾಟುತ್ತಾ, ನದೀಶ್ಚ ಹಲವು ನದಿಗಳನ್ನ, ತರಂತಹ ಅನ್ನೋದು ಎಲ್ಲದಕ್ಕೂ ಅನ್ವಯ, ಬೆಟ್ಟಗಳನ್ನು ನಗರಗಳನ್ನು ನದಿಗಳನ್ನು ದಾಟುತ್ತಾ ಉದೀಚೀಂ ಉತ್ತರ ದಿಕ್ಕಿನ ಕಡೆಗೆ ರಾಮ ಸುಗ್ರೀವರು ನೆಲೆಗೊಂಡ ಸ್ಥಳದ ಕಡೆಗೆ ಅವರು ಪ್ರಯಾಣ ಬೆಳೆಸಿದರು. ಪ್ರಯಯುಹು.
ಆಲೋಚ್ಯ ಲ್ಯಪ್ರತ್ಯಯಾಂತಮವ್ಯಯಂ ತೇ ಸಹ ತೌ ತೇ ಪ್ರಥಮ ವಿಭಕ್ತಿ ಬಹುವಚನ ಕಾರ್ಯಂ ಕೆಲಸವನ್ನು ನಪುಂಸಕಲಿಂಗ ದ್ವಿತೀಯ ಏಕ ಅಥ ಅವ್ಯಯ ಆರ್ಯವರ್ಯಾಹ. ಆರ್ಯವರ್ಯರು ಅಂದ್ರೆ ಸಜ್ಜನರಲ್ಲಿ ಹಿರಿಯರು, ಆರ್ಯೇಷು ವರ್ಯಾಹ ಪುಲ್ಲಿಂಗ ಪ್ರಥಮ ಬಹು. ನಿಶ್ಚಿತ್ಯ ಲೆಪ್ರತ್ಯಯಂತಮವ್ಯಯಂ ಸರ್ವಂ ಎಲ್ಲವನ್ನು ದ್ವಿತೀಯ ವಿಭಕ್ತಿ ಏಕವಚನ ಹನುಮನ್ಮತೇನ ಹನುಮತಃ ಮತಂ ಹನುಮನ್ಮತಂ ತೇನ ಹನುಮನ್ಮತೇನ ತೃತೀಯ ಏಕ ಆಶಾಂ ಉದೀಚೀಂ ಸ್ತ್ರೀಲಿಂಗ ದ್ವಿತೀಯ ಏಕ ಪ್ರಯಯುಹು ಯಯೌ ಯಯತುಹು ಯಯುಹು ಯಾ ಪ್ರಾಪಣೆ ಲಿಟ್ ಪ್ರಥಮ ಬಹು ತರಂತಹ ತರನ್ ತರಂತೌ ತರಂತಹ ಪುಲ್ಲಿಂಗ ನಕ ಅದು ಶತ್ರು ಪ್ರತ್ಯಯಾಂತವಾದ ಶಬ್ದ ಪ್ರಥಮ ವಿಭಕ್ತಿ ಬಹುವಚನ. ನಾನಾ ನಗಾಳೀಹಿ ಹಲವು ಬಗೆಯ ಬೆಟ್ಟಗಳನ್ನು, ನಾನಾ ಅನ್ನೋದು ಬಹಳ ವಿಧ ಅಂತ ಅರ್ಥ ಅಥವಾ ಹಲವು ಅಂತ ಅರ್ಥ. ನಾನಾ ವಿಧಾಹ ಯೇ ನಗಾಹ ನಾನಾ ನಗಾಹ ನಗಾನಾಂ ಆಳಯಃ ನಗಾಳಯಃ ನಗಾಳೀಹಿ ಅದು ದ್ವಿತೀಯ ಬಹು ನಗಾಳೀಹಿ ನಗಗಳ ಸಮೂಹ ಪರ್ವತಗಳ ಗುಂಪು ಗುಂಪುಗಳನ್ನು ಅಂತ ದ್ವಿತೀಯ ವಿಭಕ್ತಿ ಬಹುವಚನ. ನಗರೀಹಿ ಸ್ತ್ರೀಲಿಂಗ ದ್ವಿತೀಯ ಬಹು ನದೀಹಿ ಸ್ತ್ರೀಲಿಂಗ ದ್ವಿತೀಯ ಬಹು ಚ ಅವ್ಯಯ. ಸಹನ ಅವ್ರು ಹೇಳಿ. ಸಂಪ್ರಾಪ್ಯ ರಾಜ್ಞೋ
ಸಂಪ್ರಾಪ್ಯ ರಾಜ್ಞೋ ಸಂಪ್ರಾಪ್ಯ ರಾಜ್ಞೋ
ಮಧುಮದ್ವನಂ ತೇ
ಮಧುಮದ್ವನಂ ತೇ ಮಧುಮದ್ವನಂ ತೇ
ಯಯಾಚಿರೇ ತತ್ರ
ಯಯಾಚಿರೇ ತತ್ರ ಯಯಾಚಿರೇ ತತ್ರ
ಮಧುನಿಲೋಲಾಹ
ಮಧುನಿಲೋಲಾಹ ಮಧುನಿಲೋಲಾಹ
ಶ್ಲಾಘ್ಯಂ ಹನುಮಂತಂ
ಶ್ಲಾಘ್ಯಂ ಹನುಮಂತಂ ಶ್ಲಾಘ್ಯಂ ಹನುಮಂತಂ
ಅಥಾಂಗದಂಚ
ಅತ್ತಾಂಗದಂ ಚ ಅತ್ತಾಂಗದಂ ಚ
ತಯೋರ್ನಿಯೋಗೇನ
ತಯೋರ್ನಿಯೋಗೇನ ತಯೋರ್ನಿಯೋಗೇನ
ಪಪುರ್ಯಥೇಷ್ಟಂ
ಪಪುರ್ಯತೇಷ್ಟಂ ಪಪುರ್ಯತೇಷ್ಟಂ.
ಆ ಕಪಿಗಳು ತೇ ಆ ಕಪಿಗಳು ರಾಜ್ಞಃ ಸುಗ್ರೀವನ ಮಧೂನಿ ಜೇನುಗಳನ್ನು ಯಯಾಚಿರೆ ಆ ವನವನ್ನ ಸೇರಿ, ತೇ ಕಪಯಃ ವನಂ ವನಂ ಪ್ರಾಪ್ಯ ಮಧುಮತ್ವನಂ, ಅದು ಎಂಥ ವನ ಅಂತಂದ್ರೆ ಮಧುಮದ್ವನಂ, ಮಧುವಿನಿಂದ ಕೂಡಿದ ವನವನ್ನ ಸೇರಿ ಕೇಳಿದ್ವಂತೆ. ಲೋಲಾಹ, ಹೇಗಿದ್ರು ಚಪಲ, ಕಪಿಗಳಿಗೆ ಬಹಳ ಆಸೆ, ತಿನ್ಬೇಕು, ಏನಾದ್ರೂ ಸಿಕ್ಕಿದ್ದೆಲ್ಲ ತಗೊಳ್ಬೇಕು ಅಂತ. ಅವುಗಳು ಮಧುಲೋಲುಪರಾಗಿ ಮಧುಪಾನವನ್ನು ಕುಡಿಯುವ ಆಸಕ್ತಿಯಿಂದ ಶ್ಲಾಘ್ಯಂ ಅತ್ಯಂತ ಗೌರವಕ್ಕೆ ಅರ್ಹನಾದ ಹನುಮಂತನನ್ನು ಅಂಗದನನ್ನು ಯಯಾಚಿರೆ ಜೇನಿಗಾಗಿ ಬೇಡಿದರು. ಹನುಮಂತ, ನಮಗೆ ಜೇನ್ ಕುಡಿಬೇಕು ಅಂತ ಅನಿಸ್ತಾ ಇದೆ ಖುಷಿಗೆ, ಎಷ್ಟೋ ದಿನ ಆಗಿತ್ತು, ವಾಪಸ್ ಬಂದಿದೀವಿ, ಖುಷಿಗೋಸ್ಕರ ಬೇರೇನು ನಾವು ಕುಡಿಯಲ್ಲ, ಜೇನು ಅನ್ನೋದು ತಪ್ಪಲ್ಲ, ಆದ್ರಿಂದಾಗಿ ನಮ್ಗೆ ಪರ್ಮಿಷನ್ ಬೇಕು ಅಂತ. ಆಗ ಹನುಮಂತ ತಕ್ಷಣ ಕೇವಲ ಕಣ್ಣಿನ ಸಂಜ್ಞೆಯನ್ನೇ ತಿಳಿದುಕೊಂಡು ತಯೋರ್ ನಿಯೋಗೇನ, ಕೇವಲ ಅವರ ಅಪೇಕ್ಷೆಯ ಕಡೆಗೆ ಹನುಮಂತನಿಗೆ ಒಪ್ಪಿಗೆ ಇದೆ ಅಂತ ಗೊತ್ತಾದ ತಕ್ಷಣವೇ ಯಥೇಷ್ಟಂ ಪಪುಹು ಮಧೂನಿ ಯಥೇಷ್ಟಂ, ಇಷ್ಟ ಬಂದಷ್ಟು ಕುಣಿದು ಕುಪ್ಪಳಿಸಿ ಎಲ್ಲ ಧ್ವಂಸ ಮಾಡಿಬಿಟ್ರು. ಸುಗ್ರೀವನ ಸಂಪರ್ಕದಲ್ಲಿರುವ ಮಧುವನವನ್ನ ಹೊಂದಿ ಆಸೆಗಣ್ಣಿನಿಂದ ಚಪಲರಾದ ಕಪಿಗಳು ಶ್ಲಾಘ್ಯನಾದ ಹನುಮಂತನನ್ನ ಬೇಡಿ ತಮಗೆ ಅಂಗದನನ್ನು ಹನುಮಂತನನ್ನು ಇಬ್ಬರನ್ನು ಬೇಡಿ ನಮಗೆ ಜೇನು ಬೇಕು ಅಂತ ಕೇಳಿಕೊಂಡ್ರು. ಯಾವಾಗ ಹನುಮಂತನ ಅಂಗದನ ಒಪ್ಪಿಗೆಯ ಸೂಚನೆ ಸಿಕ್ಕಿತೋ ಮರುಕ್ಷಣದಲ್ಲಿ ಇಡೀ ವನವನ್ನ ಹೊಕ್ಕು ಯಥೇಷ್ಟವಾಗಿ ಮಧುಪಾನ ಮಾಡಿ ಮೈಮರೆತರು, ಕುಣಿದು ಕುಪ್ಪಳಿಸಿದರು. ಅದು ಹನುಮಂತನ ವಸ್ತುತಃ ಅಂಗದನನ್ನು ಕೇಳುತ್ತಾರೆ. ಅಂಗದ ಹೇಳ್ತಾನೆ ಹನುಮಂತನನ್ನು ಕೇಳಿ ಅಂತ. ಆಮೇಲೆ ಹನುಮಂತನ ಹತ್ರ ಒಪ್ಪಿಗೆ ತೆಗೆದುಕೊಂಡು ಅಂಗದನು ಕೂಡ ಹನುಮಂತ ಹೇಳಿದ್ರೆ ಮಾತ್ರ ಮಾಡೋಣ, ಇಲ್ಲಾಂದ್ರೆ ಬೇಡ ಅಂತ ಒಂದು ಸೂಚನೆಯನ್ನು ಕೊಡುತ್ತಾನೆ. ಹಾಗಾಗಿ ಹನುಮಂತನನ್ನು ಹೋಗಿ ಕೇಳುತ್ತಾರೆ ಅವರು. ಹನುಮಂತನನ್ನು ಕೇಳಿದ ತಕ್ಷಣ ಹನುಮಂತ ವಿಜಯದ ಸಂಕೇತವನ್ನ ಆಚರಿಸ್ಬೇಕು ಅಂತ ಅನ್ನೋದು ಒಂದಾದ್ರೆ ಹನುಮಂತನ ತಲೆಯಲ್ಲಿ ಬೇರೆ ಇರುತ್ತೆ. ನಾವಿನ್ನು ನಿಧಾನಕ್ಕೆ ಈ ತರ ಸುಸ್ತಾಗಿ ಹೋಗುವುದರೊಳಗೆ ಈ ಮಧುವನ ಪುಡಿಯಾದ್ರೆ ಅಥವಾ ಅದು ಧ್ವಂಸವಾದ್ರೆ ಆವಾಗ ತಾನೇ ಸುದ್ದಿ ಸುಗ್ರೀವನಿಗೆ ಬೇಗ ಮುಟ್ಟತ್ತೆ, ಹನುಮಂತಾದಿಗಳು ಮಧುವನವನ್ನ ಪುಡಿಗಟ್ಟಿದ್ದಾರೆ. ಆಗ ನಾವು ಹೋಗಿ ಹೇಳುವ ಸುದ್ದಿಗಿಂತ ವೇಗವಾಗಿ ನಮ್ಮ ಬರುವಿಕೆಯ ಸುದ್ದಿ ಅವರಿಗೆ ಗೊತ್ತಾದ್ರೆ ಸುಗ್ರೀವ ಬುದ್ಧಿವಂತನಾದ್ರಿಂದ ನಾವು ಯಾಕೆ ಹೊಕ್ಕಿದ್ದೇವೆ ಅಂತ ತಿಳಿದು ಬಂದ ಕೆಲಸ ಆಗಿದೆ ಎನ್ನುವ ಸೂಚನೆ ಖಂಡಿತ ಸುಗ್ರೀವನಿಗೆ ಸಿಗುತ್ತೆ ಅಂತ ಯೋಚನೆ ಮಾಡಿದ್ದ. ಸಂಪ್ರಾಪ್ಯ ಹೊಂದಿ, ಲ್ಯಪ್ರತ್ಯಯಾಂತಮವ್ಯಯಂ, ರಾಜ್ಞಃ ಸುಗ್ರೀವನ ಷಷ್ಠಿ ಏಕ, ಮಧುಮತ್ ವನಂ ನಪುಂಸಕಲಿಂಗ ದ್ವಿತೀಯ ಏಕ ಎರಡೂ ಕೂಡ ಮಧುಮತ್ ವನಂ, ತೇ ಪುಲ್ಲಿಂಗ ಪ್ರಥಮ ಬಹು, ಯಯಾಚಿರೇ ಯಾಚಿರ್ ಯಾಜ್ಞಾಯಾಮ್ ಅಂತ ಧಾತು, ಲಿಟ್ ಪ್ರಥಮ ಬಹು, ತತ್ರ ಅವ್ಯಯ, ಮಧೂನಿ ಜೇನನ್ನು ದ್ವಿತೀಯ ಬಹು, ಲೋಲಾಹ ಚಪಲರು ಪುಲ್ಲಿಂಗ ಪ್ರಥಮ ಬಹು, ಶ್ಲಾಘ್ಯಂ ಪ್ರಥಮ ಪ್ರಥಮ ವಿಭಕ್ತಿ ದ್ವಿತೀಯ ವಿಭಕ್ತಿ ಏಕವಚನ ಶ್ಲಾಘ್ಯ ಶ್ಲಾಘ್ಯಂ, ಹನುಮಂತಂ ದ್ವಿತೀಯ ಏಕ ಅಥ ಅವ್ಯಯ, ಅಂಗದಂ ದ್ವಿತೀಯ ಏಕ ಚ ಅವ್ಯಯ, ತಯೋಹೋ ಅವರಿಬ್ಬರ ದ್ವಿತೀಯ ವಿಭಕ್ತಿ ಸಾರಿ ಷಷ್ಠಿ ವಿಭಕ್ತಿ ದ್ವಿವಚನ, ನಿಯೋಗೇನ ತೃತೀಯ ಏಕ, ಪಪುಹು ಪಪೌ ಪಪತುಹು ಪಪುಹು ಪಾಪಾನೆ ಲಿಟ್ ಪ್ರಥಮ ಬಹು, ಯಥಾ ಇಷ್ಟಂ ಅನತಿಕ್ರಮ್ಯ ಯಥೇಷ್ಟಂ ಬೇಕಾದಷ್ಟು ಅಂತರ್ಥ ಅವ್ಯಯ. ನವನಿಧಿ ಅವರು ಹೇಳಿ. ಕ್ರುದ್ಧೋತಿ ಮಾತ್ರಂ.
ಹಾ, ಇನ್ನೊಂದ್ಸಲ ಹೇಳಿ.
ಕ್ರುದ್ಧೋತಿ ಮಾತ್ರಂ.
ಗುರುಧೋತ್ರಿ ಮಾತ್ರಂ ಗುರುಧೋತ್ರಿ ಮಾತ್ರಂ.
ವನಪಾಲನಾಥೋ.
ವನಪಾಲನಾಥೋ ವನಪಾಲನಾಥೋ.
ಯೋ ಮಾತುಲಃ.
ಯೋ ಮಾತುಲಃ ಯೋ ಮಾತುಲಃ.
ಸೂರ್ಯಸುತಸ್ಯ ರಾಜ್ಞಃ.
ಸೂರ್ಯಸುತಸ್ಯ ರಾಜ್ಞಃ ಸೂರ್ಯಸುತಸ್ಯ ರಾಜ್ಞಃ.
ಅಭ್ಯಾದ್ರವತ್ತಾನ್.
ಅಭ್ಯಾದ್ರವತ್ತಾನ್ ಅಭ್ಯಾದ್ರವತ್ತಾನ್.
ಮಧುಪಾನಮತ್ತಾನ್.
ಮಧುಪಾನಮತ್ತಾನ್ ಮಧುಪಾನಮತ್ತಾನ್.
ಸಾಲಂ ದಧಾನ.
ಸಾಲಂ ದಧಾನ ಸಾಲಂ ದಧಾನ.
ಸಹಿತ ಸ್ವದಾಸೈಃ.
ಸಹಿತ ಸ್ವದಾಸೈಃ ಸಹಿತ ಸ್ವದಾಸೈಃ.
ಯಾ ಮಧುವನವನ್ನ ನೋಡ್ಕೊಳ್ಳಿಕ್ಕೆ ಅಂತ ದಧಿಮುಖ ಅಂತ ಒಬ್ಬ ಕಪಿ ಇದ್ದ. ಅವನು ತಡೆದು ನಿಲ್ಲಿಸ್ತಾ ಇದ್ದ ಕಪಿಗಳನ್ನ. ಏ ಯಾಕ್ರೋ ಒಳಗ್ ಬರ್ತೀರಾ, ಇದು ಸುಗ್ರೀವನ ಆಡಳಿತಕ್ಕೆ ಒಳಪಟ್ಟದ್ದು, ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ಸುಗ್ರೀವನಿಗೆ ಕೋಪ ಬಂದ್ರೆ ನಿಮಗೆ ಪ್ರಾಣ ಹೋಗುವ ಶಿಕ್ಷೆಯೂ ಬಂದೀತು, ಆದ್ದರಿಂದಾಗಿ ದೂರ ಹೋಗಿ ಅಂತ ಅವುಗಳನ್ನ ತಡೆದ.
ಅಲ್ಲಿಯ ನಾಥ ವನಪಾಲನಾಥ, ವನಪಾಲರಲ್ಲಿ ಒಡೆಯನಾದ ದಧಿಮುಖನೆಂಬವನು ಕ್ರುದ್ಧ ಕೋಪಗೊಂಡು ಅತಿಮಾತ್ರಂ ಅವರ ಮೇಲೆ ಕಿರುಚಾಡಿದ. ಅವನು ಯಾರು ಅಂದ್ರೆ ಸುಗ್ರೀವಸ್ಯ ಮಾತುಲಃ, ಸುಗ್ರೀವನ ತಾಯಿಯ ತಮ್ಮ ದಧಿಮುಖ ಅಂತ ಅವನ ಹೆಸರು. ಸೂರ್ಯಸುತಸ್ಯ ಮಾತುಲಃ, ಸೂರ್ಯಸುತಸ್ಯ ರಾಜ್ಞಃ ಮಾತುಲಃ ಯಹ ವನಪಾಲನಾಥಃ ಅತಿಮಾತ್ರಂ ಕ್ರುದ್ಧಃ, ಅತ್ಯಂತ ಜೋರಾಗಿ ಕೋಪಗೊಂಡ. ಅತ್ಯಂತ ಕೋಪಗೊಂಡಂತಹ ಅವನು ಇವರು ಅವನ ಮಾತಿಗೆ ಬೆಲೆನೇ ಕೊಡ್ಲಿಲ್ಲ, ಯಾವ ರೀತಿಯಿಂದಲೂ ಅವನನ್ನ ಲೆಕ್ಕಿಸ್ಲೇ ಇಲ್ಲ. ಆಗ ಸ್ವದಾಸೈಹಿ ಸಹಿತಃ ಸಾಲಂ ದಧಾನಃ, ತನ್ನ ಕಪಿ ಸೇವಕರನ್ನ ಜೊತೆಗೂಡಿಸಿಕೊಂಡು ಸಾಲ ವೃಕ್ಷವೊಂದನ್ನ ಹೊತ್ತುಕೊಂಡು ಅವನು ಕೋಪದಿಂದ ತನ್ನ ಶಕ್ತಿಯನ್ನೆಲ್ಲ ಬಳಸಿ ಆ ಕಪಿಗಳನ್ನ ಓಡಿಸ್ಲಿಕ್ಕೆ ಪ್ರಯತ್ನ ಪಟ್ಟ. ಅಭ್ಯಾದ್ರವತ್ ವಸುತಃ ಓಡಿಸಿದ. ಕೆಲವರು ಕಪಿಗಳೆಲ್ಲ ಪೆಟ್ಟು ಬೀಳುತ್ತೆ ಅನ್ನುವ ಕಾರಣಕ್ಕಾಗಿ ಸ್ವಲ್ಪ ದೂರ ಹೋದ್ರು. ಅದು ಹೋದ ಹಾಗೆ ಮಾಡುವುದು ಮಾತ್ರ. ಆದ್ರೆ ಇನ್ನೊಂದು ಕಡೆಯಿಂದ ಹಾರಿ ಕಾಡಿನೊಳಗೆ ಸೇರಿ ಕಾಣದಂತೆ ಮತ್ತೆ ಮಧುವನ್ನ ಪಾನ ಮಾಡುತ್ತಾರೆ ಅನ್ನೋದು ಅದು ಎಲ್ಲ ಮುಂದೆ ಬರುವ ಕಥೆ. ಆದ್ರೆ ವೃಕ್ಷರಜಸ್ ಅನ್ನುವಂತಹ ಕಪಿಯ ಮಕ್ಕಳಾದ ವಾಲಿ ಸುಗ್ರೀವರ ಮಾತುಲನಾದಂತಹ ಆತ ದಧಿಮುಖ ಕೋಪದಿಂದ ಅವುಗಳನ್ನ ನಿಗ್ರಹಿಸುವುದಕ್ಕೆ ಪ್ರಯತ್ನಿಸಿದ ಅನ್ನುವುದನ್ನ ಹೇಳಿದ್ರು. ಮತ್ತೆ ಮುಂದೆ ಏನಾಯಿತು ಅನ್ನೋದನ್ನ ಹೇಳ್ತಾರೆ. ಕ್ರುದ್ಧ ಪುಲ್ಲಿಂಗ ಪ್ರಥಮ ಏಕ, ಅತಿಮಾತ್ರಂ ಅನ್ನೋದು ಕ್ರುದ್ಧತೆಗೆ ಅತ್ಯಂತ ಕ್ರುದ್ಧನಾಗುವುದು ಅನ್ನುವ ಅರ್ಥದಲ್ಲಿ ಬಂದ ಶಬ್ದ. ಕ್ರಿಯಾ ವಿಶೇಷಣವಾಗಿ ಅತಿಮಾತ್ರಂ ಅತ್ಯಂತ ಹೆಚ್ಚಾದ ಕೋಪಕ್ಕೆ ಒಳಗಾದ ಅಂತ ಅರ್ಥ. ವನಾನಾಂ ಪಾಲಃ ವನಪಾಲಃ ವನಪಾಲೇಶು ನಾಥಃ ವನಪಾಲಾನಾಂ ನಾಥಃ ಪುಲ್ಲಿಂಗ ಪ್ರಥಮ ಏಕಯಃ ಮಾತುಲಃ ಪುಲ್ಲಿಂಗ ಪ್ರಥಮ ಏಕ ಸುಗ್ರೀವ ಸೂರ್ಯಸುತಸ್ಯ ಸೂರ್ಯಸ್ಯ ಸುತಃ ತಸ್ಯ ರಾಜ್ಞಃ ಷಷ್ಠಿ ಏಕ ಅಭ್ಯಾದ್ರವತ್ ದೃಗತೌ ಲಂಗ್ ಪ್ರಥಮ ಏಕ ತಾನ್ ಮಧುಪಾನ ಮತ್ತಾನ್ ಎರಡೂ ಕೂಡ ದ್ವಿತೀಯ ವಿಭಕ್ತಿ ಬಹುವಚನ. ಮಧುನಃ ಪಾನಂ ಮಧುಪಾನಂ ಮಧುಪಾನೇನ ಮತ್ತಾಹ ಮಧುಪಾನ ಮತ್ತಾಹ ತಾನ್ ಮಧುಪಾನ ಮತ್ತಾನ್ ದ್ವಿತೀಯ ಬಹು.
ಸಾಲಂ ಸಾಲ ವೃಕ್ಷವನ್ನು ಅಂತ ಅರ್ಥ, ದ್ವಿತೀಯ ಏಕ. ದಧಾನಃ ಹೊರು ಹೊತ್ತು, ಅದು ಶಾನಚ್ ಪ್ರತ್ಯಯಾಂತವಾದ ಶಬ್ದ, ಪುಲ್ಲಿಂಗ ಪ್ರಥಮ ಏಕ. ಸಹಿತಃ ಪುಲ್ಲಿಂಗ ಪ್ರಥಮ ಏಕ. ಸ್ವದಾಸೈಹಿ ಸ್ವಸ್ಯ ದಾಸಃ ತೈಹಿ ತೃತೀಯ ವಿಭಕ್ತಿ ಬಹುವಚನ. ಮತ್ತೆ ಮುಂದಿನ ಶ್ಲೋಕವನ್ನ ನಾಳೆಯ ಅನುಸಂಧಾನದಲ್ಲಿ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಣಮಸ್ತು.